ಯಾರಿದು?
ನಮ್ಮಮ್ಮ.
ಯಾಕೆ ಇಲ್ಲಿ ಕರ್ಕೊಂಬಂದ್ರಿ ಇವ್ರನ್ನ?
ಅವ್ರಿಗೆ ಎಚ್ಚರನೇ ಆಗ್ತಿಲ್ಲ.
ಅಲ್ಲ, ಆಪರೇಷನ್ ಮಾಡಿಸಿ ಮತ್ತೆ ಹಾಸ್ಪಿಟಲ್ ಇರ್ಬೇಕಲ್ಲ ಮಗು.
ಅಲ್ಲೇ ಇದ್ದಿದ್ದು, ಡಿಸ್ಚಾರ್ಜ್ ಮಾಡಿದ್ರು ಅವರು.
ಹಾಂ,
ಡಿಸ್ಚಾರ್ಜ್ ಮಾಡಿದ್ರು ಅವರು ಎಚ್ಚರನೇ ಆಗ್ತಿಲ್ಲ.
ಇದೇನೋ ಮಾಡಿಸಿದ್ದೀರಾ?
ಆಪ್ರೇಷನ್.
ಅಯ್ಯಯ್ಯೋ, ಏನು ಮಾಡಿಸಿದ್ದೀರಪ್ಪ?
ಬಿದ್ದಿದ್ರು, ಬ್ಲಡ್ ಕ್ಲಾಟ್ ಆಗಿತ್ತು.
ಯಾವ ಊರು ತಮ್ಮದು?
ಗಂಡಸಿ.
ಅಲ್ಲೇ ಅವರ ಗಣಸಿನೆಯ ಚೆನ್ನಾಗಿ ಜಾತ್ರೆ ನಡೀತೈತೆ ಈಗ. ನಮ್ಮಪ್ಪ ಗಣಸಿ ಇಲ್ಲೇ ಐತಿ ಅಂತ ನಡ್ಕೊಂಡು ಓಡ್ತಾನೆ ನಮ್ಮಪ್ಪ, ನಡ್ಕೊಂಡು ಓಡ್ತಾನೆ. ಮಾಲೂರು ಇಲ್ಲೇ ಐತಿ, ನಡ್ಕೊಂಡು ಓಡಾರ ಅವಾಗ ಅವತ್ತಿನ ಕಾಲದಲ್ಲಿ. ಅಯ್ಯೋ, ಈಗ ನಿಮಗೆ ಜೊತೆಗೆ ಅಮ್ಮ ಕೈ ಕೊಡ ಕೈ ಅಂತ ಶೀತ ಮಂಗ್ಸಿರಲ್ಲ, ಮತ್ತೆ ನೀವು ಕಲ್ ಮೇಲೆ ಮಂಗ್ಸ್ಬೇಕಾ? ಹಾಂ, ಸೇರ್ತಂಬಲ್ಲಿ. ಓ ಹಾಯ್, ನೋಡಿ ಯಾರು ಬ್ಯಾಡ್ ಮೆಸೇಜ್ ಮಾಡಬೇಡಿ. ನೋಡಿ, ಹೆಲ್ಪ್ ಮಾಡಕ್ಕೆ ನನ್ನ ತಂಗಿ ಬಂದಾಳೆ. ಇದಕ್ಕೂ ಯಾವನ ಬ್ಯಾಡ್ ಮೆಸೇಜ್ ಮಾಡಿರ?
ಯಾರು ಮಾಡ್ತಾರಪ್ಪ?
ಮೊನ್ನೆ ಸ್ಯಾರಿ ಕೊಡುವಾಗ ಹೆಂಗೆ ಸುಮ್ಬಿಡ್ತಾನೆ ಅಂತ ಯಾವನ ಮನೋಹರ ಅಂತ ಮೆಸೇಜ್ ಮಾಡ್ಯಾನೆ.
ಹಾಂ,
ಅದು ಯಾವ ಹುಬ್ಬಳ್ಳಿ ಒಂದು ಹುಡುಗಿ ಮೆಸೇಜ್ ಆಗೈತೆ ನನ್ನ ಬಗ್ಗೆ, ಹಿಂಗೆ ಅಣ್ಣ ಒಳ್ಳೆ ಕೆಲಸ ಮಾಡ್ತಾರೆ ಅಂತ. ಯಾವನೊಬ್ಬ ಮನೋಹರ ಅಂತ ಸ್ಯಾರಿ ಕೊಡುವಾಗ ಹೆಂಗೆ ಸುಮ್ಬಿಡ್ತಾನೆ ಮೆಸೇಜ್ ಹಾಕ್ಯಾನೆ. ಇವತ್ತು ಇವ್ರಿಗೆ ಮೆಸೇಜ್ ಮಾಡಬೇಡಿ. ತಂಗಿ ಇವಳು, ತಂಗಿ ಅಂದರೆ ಮನೆ ಮೆಚ್ಚಿದ ತಂಗಿ. ನೋಡಿ, ಸೇವೆ ಮಾಡಕ್ಕೆ ಬರಲ್ಲ, ಎಲ್ಲ ಲೇಟ್ ಆಗುತ್ತೆ ಅಂತ ತಂಗಿ ಬಂದು ಸೇವೆ ಮಾಡೋಲ್ಲ ಪುಟ್ಟಿ.
ಅಮ್ಮನ ಮಕ್ಕಳಾದ್ರೆ ಯಾರಪ್ಪ ಇದು ಮಾಡ್ತಾರೆ ಹೇಳಿ?
ಕರೆಕ್ಟಾ ಮಗಳೇ? ಸಪೋರ್ಟ್ ಮಾಡಕ್ಕೆ ಬಂದಿದ್ದೀ. ತಂಗಿನ ಬಿಟ್ಟು ಅಕ್ಕನ ತಂಗಿ ನೀನು 43
ಇಲ್ಲ ತಂಗಿನ. ನನಗೆ 37.
ತಂಗಿ ಆಗ್ಬೋದು.
ಹ್ಞೂ ತಂಗಿ.
ಆಸ್ತಿ ಕೇಳಬೇಡ, ಕೇಳ್ತೀಯ? ತಗ ಆಸ್ತಿ ಇದೆಯಾ, ಇಟ್ಕೊಂಡಿರು ಅಂತ ಕೊಡು. ಶೀತ ಮಂಗ್ಸ್ಬಾರಿತ್ತೇನಪ್ಪ ನನ್ನ ಅನಿಸಿಕೆ. ಎಲ್ಲ ತಂದು ಹಾಕ್ಬಿಡ್ರಿ, ಕಲ್ ಮೇಲೆ ಮಂಗ್ಸ್ಬಾರ್ದ?
ಅಲ್ಲಿ ಸ್ವಲ್ಪ ನೋವು.
ಬಿಟ್ಟ ಒಂದು ಮೂರು ನಿಂಬೆ, ಒಂದು ನಿಂಬೆ ತಗೊಂಡ್ರಲ್ಲಿ ಮಗಿ ಕೊಡ ಮೇಲೆ ಒಂದು ನಿಂಬೆ ತಗೊಂಡ್ರಲ್ಲಿ ಅಪ್ಪ ಮೇಲೆ ನೀನು ತಾಯಿ ನಿಮ್ಮ ಮಗಳಪ್ಪ, ಇವ್ರಿಗೆ ಮಗಳ ಕಂದ ನೀನು. ಗಂಡು ಮಕ್ಳು ಯಾರು ಅವ್ರಿಗೆ? ಬಿದ್ದಿತ್ತ ಅಮ್ಮ? ಎಲ್ಲಿ ಬಿದ್ದಿತ್ತು?
ಮನೇಲಿ
ಹೆಂಗೆ ಬಿದ್ದಿತ್ತಮ್ಮ?
ನೀರು ಜಾರಿ,
ಬತ್ತಿದ್ಯಾರು?
ನೀರು ಹಿಡಿಯುವಾಗ ಜಾರ್ ಬಿದ್ದಿತ್ತು.
ಅಷ್ಟಕ್ಕೆ ಏಟಾಯ್ತಲ್ಲ ಅಲ್ಲಿ, ಏಟಾಯ್ತಾ ಒಳಗೆ ಏಟಾಯ್ತಂತ?
ಒಳಗೆ.
ಎಬ್ಬ ಸಮ್ಮ ಅಂತ ನೋಡ್ತೀನಿ ಅಂತ ಎಬ್ಬ ಸಂತ ಇದೊಂದು ಇಲ್ಲಿ ಬಿಟ್ಟು ಎಲ್ಲ ಆಪರೇಷನ್ ಆಯ್ತಾನೆ.
ಇಬ್ಬರು ಕೂರಿಸ್ಕೊಳ್ಳಿ.
ಎತ್ತು ಮಗಳೇ ತಗೊಂಡು. ಏನು ಅಮ್ಮನ ಹೆಸರು?
ದ್ರಾಕ್ಷಿ.
ದಾಕ್ಷಣಮ್ಮ. ಮತ್ತೆ
ಅಮ್ಮ ಅಮ್ಮ.
ದಾಕ್ಷಣಕ, ದಾಕ್ಷಣಕ ಬಟ್ಟೆ ಹೆಂಗೆ ಮಾಡಪ್ಪ? ನೀವೇನಬೇಕಂದ?
ಸೊಸೆ.
ಹೊಸನ ನೋಡ್, ಅತ್ತೆ ನೋಡ್ಕೊಂತ ಇದೀಯಾ ನಿಜ? ಗ್ರೇಟ್ ತಂಗಿ. ಇನ್ನೊಂದು ತಂಬಲ್ಲ ಮನೆಲ್ಲ, ಮೂರು ತಂಬಲ್ಲ. ಬಟ್ಟೆ ಹೆಂಗೆ ಹಾಕಿ ಹಾಕ್ ತಂಗಿ ಬಟ್ಟೆ ಬಟ್ಟೆ ಹಾಕಿ. ಹಾಂ, ಮತ್ತೆ ಸ್ವಲ್ಪ ಮತ್ತೆ ಸರಿ ಹೇಳ್ದಪ್ಪ, ಹಂಗೆ ಮಾತಾಡ.
ಅಮ್ಮ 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 ಅಮ್ಮ
ಡಾಕ್ಟ್ರ್ ಏನಂತ ಹೇಳಿದಾರೆ ಕಂದ?
ಅಮ್ಮ, ಇಲ್ಲಿ ಬೆಂಗಳೂರಲ್ಲಿ ನೆನ್ನೆ ಡಿಸ್ಚಾರ್ಜ್ ಮಾಡಿದ್ರು.
ಹ್ಞೂ ಈ ವಾಲ್ಗಿ ಮತ್ತೆ ಬಿತ್ತಾರಾ?
ಈಗ ಹಾಸನಲ್ಲಿ ಅಡ್ಮಿಟ್ ಮಾಡ್ರಿ ಅಂತ ಹೇಳಿ.
ಹಿಂಗೆ ಆಗೋದು ಅವ್ರಿಗೆ.
ಹಾಸನಲ್ಲಿ ಅಡ್ಮಿಟ್ ಮಾಡ್ರಿ ಅಂತ ಹೇಳಿ.
ಅಡ್ಮಿಟ್ ಮಾಡಿಬಿಟ್ಟು ಇಲ್ಲ ಯಾಕೆ ಹಾಕೊಂಡ್ರೆ
ಈಗ ಅಂದರೆ ಎಚ್ಚರನೇ ಆಗ್ತಿರ್ಲಿಲ್ಲ. ಅಲ್ಲೂ ಅಷ್ಟೇ, ಆ ಹಾಸ್ಪಿಟ್ಲಲ್ಲೂ ಎಚ್ಚರ ಆಗ್ತಿರ್ಲಿಲ್ಲ.
ಈಗ ಎಚ್ಚರ ಇರಲ್ಲ.
ಮೊನ್ನೆ ಭಾನುವಾರ
ಈಗ ಎಚ್ಚರ ಯಾರು ನೋಡಲಿ, ಮತ್ತೆ ಸಿಗ ಮಾತಾಡ್ಸಿಗ ಮಾತಾಡ್ತಾರೆ.
ಮೊನ್ನೆ ಭಾನುವಾರ ಬಂದು ಅಮ್ಮ ಅಮ್ಮ
ಹ್ಞೂ ಹ್ಞೂ ಮತ್ತೆ ಸರಿ ಆಡ್ತಾರೆ ಈಗ.
ಅಮ್ಮ ಅಮ್ಮ
ಎಲ್ಲ ಬೇಡ, ನೋವಾಗ್ತದೆ ಅಲ್ಲಿ.
ಅಮ್ಮ
ದಾಕ್ಷಣಮ್ಮ, ಏ ದಾಕ್ಷಣಮ್ಮ, ನಿಮ್ಮ ಮಗ ಯಾರ
ಅಮ್ಮ
ಮಗ
ಇಲ್ಲೇ ಇದೆ.
ನೋಡಪ್ಪ, ಕಾಣ್ತಾ ಕಾಣ್ತದ? ಆಡ್ತೀಯಾರ? ಕೈ ಆಡ್ತೇವ? ಇಟ್ಕೊಂಡಾರ ಇದನ್ನ ನೋಡ್ಬಿಟ್ಟು. ಇದು ನಿಂಬೆಣ್ಣ ನೋಡು, ಆಡ್ತೀಯಾರ? ಇದು ಏನು ಗೊತ್ತಲ್ಲ, ಡಾಕ್ಟ್ರ್ ಇರ್ಬೇಕಮ್ಮ ನೀವು. ಡಾಕ್ಟ್ರ್ ಆಗ್ತೀನಿ ಅಂತ ತಪ್ಪು.
ಅವ್ರು ಡಿಸ್ಚಾರ್ಜ್ ಮಾಡಿದ್ರು.
ಆದರೂ ಇದೆಲ್ಲ ಮೆಡಿಸಿನ್ ಪ್ರಾಬ್ಲಮ್ ಇದ್ದಾಗ ನೀನು 2 ದಿವಸ ಇರಲೇಬೇಕಂತ ಅದೀನಿ. ಎಲ್ಲೆಲ್ಲೋ ಹಾಸ್ಪಿಟ್ಲಿಗೆ ಇರಬೇಕಿತ್ತು.
ಇಷ್ಟು ಬೇರೆ ಕಳಿಸ್ತಿರ್ಲಿಲ್ಲ, ಅದನ್ನ ಕರ್ಕೊಬಂದ್ರು.
ಇವಾಗ ಹಾಸನಕ್ಕೆ ಬರ್ಕೊಟ್ಟಾರೆ, ಅಲ್ಲಿ ಒಂದೆರಡು
ಹಾಸನ ಬರ್ಕೊಟ್ಟು
ಮತ್ತು ಇಲ್ಲಿ ಯಾಕೆ ಬಂದ ನೀನು? ಅಲ್ಲಿ ಮಗು ಮಂಗ್ಸಿ ಅಮ್ಮ ಮಂಗ್ಸಿ ನೀನು ಬರ್ಬೇಕಲ್ವಾ?
ಮೊನ್ನೆ ಬಂದು ಹೋಗಿದ್ದೆ ನಾನು.
ಹಂಗೆ ಬಂದು ಹಂಗೆ ಅರ್ಜೆಂಟ್ ಹೋದೆ ಜಲ್ದಿ.
ತೀರ್ಥ ಮತ್ತೆ ತಾತಿಕ ಎಲ್ಲ ತಗೊಂಡೋಗಿದ್ದೆ.
ಹಂಗೆ ಹೇಳಿದ್ದ
ಹ್ಞೂ ಹ್ಞೂ
ಮೊನ್ನೆ ಬಂದು ಹೇಳಿ
ನನಗೆ, ಹೇಳಿದ್ದ ನನಗೆ ಹೇಳ್ಬೇಕಲ್ವ ಮತ್ತೆ?
ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ತಗೊಂಡೋಗಿದ್ದಾರೆ. ಹಾಗೇನೆ ಇಲ್ಲಿ ಬಂದಂಥ ಪರಿಸ್ಥಿತಿ ಇದ್ದರೆ ಹೇಳ್ಬೇಕು ನಾವು.
ಎಲ್ಲ ಆಡ್ತಲ್ಲ ಹಂಗೆ ಆಡ್ತೀರ, ಕೋತಿರಂಗೆ ಆಡ್ತೀರಲ್ಲ ನೋಡಿ ಹೆಂಗೆ ಏನಾದರು ಎಲ್ಲ ಕೋತಾರಂಗೆ ಆಡ್ರಿ. ಬಂದ್ಬಿಟ್ಟು ಅಜ್ಜಿ ಹೊಡೋಗ್ಬಿಡಿ ನೋಡಿ, ಅವೆಲ್ಲ ಬೈತಿದ್ದು ನಾನು ಬಂದು ಅರ್ಜೆಂಟ್ ಮಾಡ್ಬಿಡಿ ಅಂತ. ಈಗ ನೋಡು ತಗೋ ಏನಾಗ್ತಾರೆ. ಇದು ಇಲ್ಲಿ ಬಿಡು, ಇಸ್ಕೊಬೇಡ ಅದನ್ನ,
ಇಟ್ಕೊಳತಕ್ಕ ಇಟ್ಕೊಂಡಿದ್ದೆ.
ಇಟ್ಕೊಂತಾರಮ್ಮ ಅವರೇ. ಇವರು ಹಿಂಗೆ ಬಂದರೆ ನೀವು ನೋಡಿ, ಅದೇ ಬೈತಿರ್ತೀನಿ ನಾನು, ಎಲ್ಲಿಂದ ಎಲ್ಲಿಗೂ ಬರಬೇಡಿ, ಬಂದ ಕಾಯಂಗಿದ್ರೆ ಬನ್ನಿ ಅದಕ್ಕ. ಈ ಮನೆ ಬಂದರೆ ನಮ್ಗೆ ಹೇಳ ಹಂಗೆ ಓಡೋಗ್ತಾರೆ, ಓಡೋಗೋದೇ ಅರ್ಜೆಂಟ್ ಒಟ್ಟಿಗೆ. ನಾವು ಸೇವಕರಮ್ಮ, ನಾವು ಸ್ವಾಮಿಯರಲ್ಲ, ನಮಗೆ ಅದು ಆಸೆ ಇದೆ.
ಅವ್ರಿಗೆ ಮಾತು ಬರಲ್ಲ, ಅವ್ರ ಯಜಮಾನ್ರು.
ಯಾರಿಗೆ
ನಮ್ಮಪ್ಪಗೆ.
ಇವ್ರು ಯಜಮಾನ್ರ ಮಾತು ಬರಲ್ವಾ?
ಹ್ಞೂ, ಇವ್ರ ಯಜಮಾನ್ರು.
ಕಿವಿನೂ ಕೇಳಲ್ಲ.
ನಮ್ದು ಗಂಚಿನೇ.
ಇವರು ಆಸ್ಪತ್ರೆಯಿಂದ ಡೈರೆಕ್ಟ್ ಇಲ್ಲಿಗೆ ಕರ್ಕೊಂಬಂದಾರೆ.
ಇಲ್ಲಿಗೆ ಕರ್ಕೊಬಂದಿದ್ದಾರೆ.
ಕರ್ಕೊಂಬರೋ ತಪ್ಪಲ್ವೇಣ? ಕೋಲ್ಡ್ ನೆಲದ ಮನಸ್ಸು ತಪ್ಪಲ್ವೇಣ?
ಅದೇ
ಹಾಂ
ರಾತ್ರಿ 11 ಗಂಟೆ ನನಗೆ ಗೊತ್ತಿರಲಿಲ್ಲ, ಡ್ರೈವರ್ ಅವನು ಕಾರ್ ಡ್ರೈವರ್ ಪರಿಚಯ ಮಾಡ್ಕೊಂಡು ಕೇಳಿದೆ. 11 ಗಂಟೆ ಬಂದು ಸರಸ್ವತಿಪುರದಲ್ಲಿ ದೇವಸ್ಥಾನದಾಗ ಮಲ್ಕೊಂಡಾರೆ ಎಲ್ಲರೂ.
ಹ್ಞೂ
ಅವ್ನು ಡ್ರೈವರ್ ಕೇಳಿದೆ ಯಾವ ಊರಿನಿಂದ ಏನು ಕತೆ.
ಪುಟಿ ಹಿಂಗೆಲ್ಲ ಆದರೆ ಹಾಸ್ಪಿಟ್ಲ್ ಮಂಗ್ಸಿ ಕರೆಕ್ಟೇಣ? ಒಬ್ರು ಬರ್ಬೇಕು ಮಗಳೇ,
ಇವರು ಡೈರೆಕ್ಟ್ ಹೋಗಿ ಡಿಸ್ಚಾರ್ಜ್ ಮಾಡ್ಕೊಂಡು ಸೀದಾ ಮನೆ ಕರ್ಕೊಂಡು ಹೋಗಿ ಯಾರ ಬಂದು ಇಲ್ಲಿಗೆ ಬಂದು ದೇವಸ್ಥಾನಕ್ಕೆ ಬರೋರು.
ಮನೆಗೆ ಮಂಗ್ಸಿ ಒಬ್ರು ಬನ್ನಿ, ಹಂಗೆ ಮಾಡ್ಕೊಡ್ತೀನಿ ತಂಗಿ. ನಾನು ಹೇಳಿ ಬೇಜಾರು ಮಾಡ್ಕೊಬೇಡ, ಬಾಡಿ ಕರ್ಕೊಂಬರ್ಕು ಅಂತೇನಿಲ್ಲ, ಶುದ್ಧವಾಗಿದ್ದರೆ ನಾನೇ ನನ್ನ ಮಾನಸಕ ವೆಯ್ಟ್ ಮಾಡಿದೆ, ಕಾಯ್ಬೇಕಲ್ವಾ ನೀವು?
ಚೆನ್ನಾಗಿದ್ರೆ ಓಡಾಡಂಗಿದ್ರೆ ಬಿಡುವುದು
ನೋಡಿ ಇನ್ನೆಲ್ಲ ನನಗೆ ತಣ್ಣು ಕೊರಿತಾ ಇದೆ.
ಅಂತಂದ್ರೆ ರಾತ್ರಿ ಎಲ್ಲ ಅಲ್ಲಿ ಹಾಕಿ ಮಲ್ಕೊಂಡಾರ.
ಅದು ಕೋಲ್ಡ್ ಮೇಲೆ ಮಂಗ್ಸಿ ಎಲ್ಲ ಕಲ್ ಮೇಲೆ ಮಂಗ್ಸ ಬಿಟ್ಟು. ಹಾಂ,
ನನಗೆ ಡ್ರೈವರ್ ಹಂಗಂತ ಹೇಳ್ದ.
ನಿಮ್ಮ ಮನೆ ಹಾಸನ ನಿಮ್ಗೆ ಅಲ್ಲಮ್ಮ, ರಾತ್ರಿ ನಿಮ್ಮ ಮನೆ ಬೆಳಗ್ಗೆ ಬರೋಕ್ಕಾಗ್ತಿಲ್ವಾ?
ಗಂಡ್ಸಿಗೆ ಹೋಗಿ ಬರ್ಬೋದಾಯ್ತಲ್ಲ ಅಮ್ಮ.
ಏಸರ ಗಣಸಿ ಇಲ್ಲಿಂದ 130 ಕಿಲೋಮೀಟರ್ ಅಷ್ಟೇ ಅಮ್ಮ.
ಇವರು ಬೆಂಗಳೂರಿಂದ ಆಸ್ಪತ್ರೆಯಿಂದ ಬಂದ್ರು.
ಹೌದಣ್ಣ, ಗಣಸಿಗೆ ಹೋಗ್ಬಿಟ್ಟು ಕರೆಕ್ಟಾಗಿ 130, 128, 30 ಅಷ್ಟೇ ನಮ್ಗೆ
ಹಾ, ಇವರು
ಇಸ್ಕೋಬೇಡ ಇಸ್ಕೋಬೇಡ, ಸುಮ್ಮನೆ ಕೈ ಇರಲಿ
ಗಣಸಾಗೋದು ಇಲ್ಲಿಗೆ. ಇಸ್ಕೊಬೇಡ. 130 ಕಿಲೋಮೀಟರ್ ಗಣಸಿ ಇಲ್ಲಿಗೆ ಬೆಳಗ್ಗೆ ಬರೋಲ್ಲ ಕವಿತೆ.
ಕಾರ್ ಮಾಡ್ಕೊಂಡು ಕಾರ್
ಏಯ್ ಟೈಮಿಂಗ್ ಹಾಕಿದ್ದೀನಿ, 7 ಗಂಟೆಗೆ ಬೆಳಗ್ಗೆ ಬಿಟ್ಟಿದ್ರೆ 6 ಗಂಟೆ ಬಿಟ್ಟರೆ ಆಯ್ತಲ್ವಾ?
ಬೆಳಗ್ಗೆ 11 ಗಂಟೆಗೆ ಇಲ್ಲಿ ಬರೋರು.
ಬಿಡ, ನಂಗೆ ಎಳೆಬೇಡ.
ಏನು ಪೆದ್ದಿ ನೀನು? ಮುಚ್ಚ ಮುಚ್ಚು, ಅದು ಒಳಗೆ ಒಳಗೆ ಮುಚ್ಚು. ಅಲ್ಲಮ್ಮ ತಂಗಿ, 10 ಗಂಟೆ ಬಿಟ್ಟು ಸಾಕಲ್ಲ, 2 ಅವರ್ ಬತ್ತಿಲ್ಲ ಮಗಳೇ. ಮುಚ್ಚು ಮುಚ್ಚು, ನಾನು ನೋಡ್ಬಾರ್ದು, ಪೂರ್ತಿ ಮುಚ್ಚು.
ನನಗೆ ಡ್ರೈವರ್ ಹಂಗಂತ ಹೇಳ್ದೆ.
ಮುಚ್ಚವ ಹೇಳಿ ಮೇಲೆ ಮುಚ್ಚು. 2 ಅವರ್ ಆರಾಮ್ ಬರ್ಬೈತಲ್ಲ ಕಂದ, ಏನು ಹಿಂಗೆ ಮಾಡ್ಕೊಂಡ್ ಬಂದಿ ಪೆದ್ದೆ ನೀನು? ಬುದ್ಧಿ ಇಲ್ವಾ ನಿಂಗೆ?
ಬೆಂಗಳೂರಿಂದ ಆಸ್ಪತ್ರೆಯಿಂದ ಬಂದು ರಾತ್ರಿ ಎಲ್ಲ
ನೋಡು, ಮನೆಗೆ ಹೋಗಿ ತಣ್ಣಗಾಗದ, ಬೆಚ್ಚಗೆ ಇರೋದ ಸ್ವಲ್ಪ ಅಲ್ಲಕ್ಕ, ಈಗ ಆರಾಮ್ ಬರ್ಬೈತಲ್ಲ.
ಯಾರೋ ಎರಡಾರು ಬಸ್ಸಿಗೆ ಬಂದ್ರು ಕಾರಣ ನಾವು ಕಾರ್ನ ಕರ್ಕೊಂಬಂದೀವಿ.
ನಿನ್ನ ಮಗಳಲ್ವಾ, ಇದನ್ನು 3 ದಿನ ಪೂಜೆ ಮಾಡಿ ಅಮ್ಮಂಗೆ ಕಟ್ಟು.
ಮನೆಗೆ ದೇವ್ರ ಕೋಣಾಗ ಇಕ್ಕಿ
ಪಾಪ ನಿನ್ನ ಮಗನಪ್ಪ, ಇದು ಮನೆಗೆ ನಿಲ್ಲಿಸ್ಬಿಟ್ಟು ಅಮ್ಮ ಕರ್ಕೊಂಡೋಗ್ತಿಲ್ಲ ಈಗ ಮನೆಗೆ
ಹ್ಞೂ ಹ್ಞೂ ಈಗ ಮನೆಗೆ ಹೋದ ಹಾಸ್ಪಿಟ್ಲಿಗೆ
ಹಾಸ್ಪಿಟ್ಲಿಗೆ ಹೋದಾದ್ರು
ಬಿಟ್ಟಾಗದೆ ಮತ್ತೆ ಹಾಸ್ಪಿಟಲ್ ಯಾಕೆ ಕರ್ಕೊಂಬಂದೆ ಇಲ್ಲಿಗೆ?
ಹಾಸನದ ಆಸ್ಪತ್ರೆ. ಅವರು ಒಂದೊಂದು ವಾರ ಇಟ್ಕೊಳ್ರಿ ಅಂತ ಅಡ್ಮಿಟ್.
ನೋಡಲ್ಲಿ, ಅಲ್ಲಿ ನೋಡು ಏನಾಯ್ತಾರೆ. ಈಗ ಮನೆಗೆ ಹೋಗಲ್ವಾ?
ಹಾಸನ.
ಈಗ ಹಾಸನಕ್ಕೇನೋ ಹೋಗ್ತೀನಿ ಅಂದಂತಲ್ಲ, ಹಾಸ್ಪಿಟ್ಲಿಗೆ, ಹಾಸನ ಹಾಸ್ಪಿಟ್ಲಿಗೆ ಹೇಳಿದಾರೆ, ಬರ್ದು ಕೊಡ್ತಾರೆ ಇವ್ರನ್ನ.
ಹ್ಞೂ, ಹಾಸನ.
ಅಲ್ಲಿಗೆ ಹೋಗಿ ಇಲ್ಲಿ ಬರಬಾರ್ದಲ್ಲಪ್ಪ.
ಇವ್ರು ಅಲ್ಲಿಗೆ ಹೋಗಿ ಇಲ್ಲಿಂದ ಹುಡುಗರು ಯಾರೋ ಬಂದ್ರು
ಆಯ್ತು, ಬಂದಿರ ಬಿಡಿ, ಹೋಗ್ಲಿ, ನಿಮ್ಮ ನಂಬಿಕೆ ಇರಲಿ.
ಇವ್ರು ಬಂದಾಗೋಗೈತೆ.
ಇದನ್ನ ನಿಲ್ಲಿಸಿ, 3 ಸರಿ ನಿಲ್ಲಿಸಿ ನಿಮ್ಮ ಮಗ್ಗೆ, ನಿಮ್ಮ ಅಮ್ಮಂಗೆ ಹಾಸ್ಪಿಟ್ಲಿಗೆ ಕಳಿಸಿ. ಹಂಗೆ ಕಡೆ ನಿಮ್ಮ ಅಮ್ಮ ಯಾವಾಗ ಬರ್ತಾವ ನೀವು ಕೊಯ್ಬೇಕು ಇದನ್ನ ಮನೆಯೊಳಗೆ ಮಂತಕ್ಕೆ ಇಟ್ಟಿರ್ಕಂತ ಇದನ್ನ ಕಿತ್ತಪ್ಪ ನೀವು ಊಟ ಹಾಕಮ್ಮ. ಅದು ಅಮ್ಮನ ತಕ್ಕೆ ಇರಲಿ, ಅಮ್ಮನ ತಲೆ ಕೊಡು. ಹಾಸ್ಪಿಟ್ಲಿಗೆ ಹೋದ್ರೆ ಅಮ್ಮ ಪಕ್ಕ ಇಟ್ಬಿಡು, ಏನು ಪರವಾಗಿಲ್ಲ, ಆಯಿತಾ? ಈಗ ನೋಡಿ, ಈಗ ಇನ್ನೊಂದು ನೋಡು, ಜ್ಞಾನ ಆಗ್ತಾರ ಜಾಗದ ಮೈಮೇನೆ ಆಶ್ಚರ್ಯ ಮರೆ, ಏನೇ ಜಾಗದ ಮೈಮೆ ಇದು.
ಹ್ಞೂ
ಹ್ಞೂ ಇಟ್ಕೊಂಡ್ಯಾರ ಇದು ತಲೆದಿ ಇಡು. ನೀನು ಬಂದು ನನಗೆ ಹೇಳ್ಬೇಕಲ್ಲ ಮಗಳೇ. ಹ್ಞೂ ಇದಂತರ ನಿಮಗೆ ಇನ್ನೊಂದಂತ ಕೊಡಲಿ, ಇದು ನಿನಗೆ ಗಿಫ್ಟು, ಇದು ಹಣ ಬೇಡ ಆಯ್ತಾ?
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು. ಆ ನಿಂಬೆಹಣ್ಣು ಅದನ್ನ
ಇಟ್ಕೋ ತಗೊಂಡೋಗು, ದೇವ್ ಇಟ್ಕೋ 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 ತಗೊಂಡೋಗು ಹಾಸ್ಪಿಟಲ್ ಹೋಗು.
ಕರ್ಕೊಂಡು ಸೀದಾ ಹಾಸ್ಪಿಟ್ಲಿಗೆ ಹೋಗು.
ಪಾಪ ಇಂಜೆಕ್ಷನ್ ಪೂರ್ತಿ ಮುಗಿಸ್ಕೊಂಬ, ಮಿಕ್ಕಿದ ಯಾರೊಬ್ರು ಬರ್ರಿ, ತಲೆಗೆ ಸಿಗ್ಬಿಟ್ಟು ನಾನು ರೆಡಿ ಮಾಡ್ಕೊಡ್ತೀನಿ.
ರಾತ್ರಿಯಿಂದಲ್ಲ ನೀನು ಯಾರೋ ಒಬ್ರು ಬರ್ರಿ, ನೀವು ಪೇಷಂಟ್ ಹಿಂಗೆ ಆಸ್ಪತ್ರೆಗೆ ಬರ್ಕೊಟ್ಟಿರೋ ತಗೊಂಬಂದ್ರು
ಒಬ್ಬರು ಬರ್ರಿ ಕಂದ, ಬರಂಗಿದ್ರೆ ಬಂದು ಹಿಂಗೆ ಇವ್ರಂಗೆ ಆಡ್ಬೇಡ, ನಾನು ಕೊಟ್ಟು ಇಟ್ಕೊಂಡು ಸ್ವಲ್ಪ ಇರು, ನಾನು ಮಾತಾಡ್ತೀನಿ ಅಂತ. ಜನ ಕಾಲ ಸ್ವಲ್ಪ ಜನ ಹೊಡೋಗ್ತಾರೆ, ಇರೋ ಎಲ್ಲ ಹೋಗಲ್ಲ, ಅರ್ಜೆಂಟ್ ಇರೋ ತಲೆಕೆಟ್ಟರೆ ಹೋಗ್ಬಿಡ್ಲಿ. ನೀನು ಆಮೇಲೆ ನಿಧಾನಕ್ಕೆ ಬಂದು ಅಣ್ಣ ಹಿಂಗೆ ಹಿಂಗೆ ಅಂತ ಹೇಳಿ ನಾನು ಅವ್ರು ರೆಡಿ ಮಾಡ್ಕೊಡಿ. ಯಾರು ನಿಮ್ಮವರು ಅಷ್ಟೇ ಗೊತ್ತಾ, ಅರ್ಜೆಂಟ್ ಮಾಡ್ತಾ ಎತ್ಕೋ ಅಮ್ಮನ ಹೋಗು.
ನೀವು ಎತ್ತಿ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಮೆಡಿಸಿನ್ ಆಗಿರ್ಬೋದು, ನೀನು ಕರ್ಕೊಂಬಂದು ರಾತ್ರಿ 11 ಗಂಟೆಯಿಂದವ.
ಫುಲ್ ಮೆಡಿಸಿನ್ ಆಗಿರೋ ಕಣ ಅವ್ರು, ಲೈ ಫುಲ್ ಮೆಡಿಸಿನ್ ಇದ್ದಾರೆ ಅವರು. ಎತ್ಕೋ ಎತ್ಕೋ, ಎಲ್ಲ ಮೆಡಿಸಿನ್ ಆಲ್ರೆಡಿ ಮೆಡಿಸಿನ್ ಅವರು.
ಹ್ಞೂ, ಮತ್ತೆ ಫಸ್ಟ್ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ.
ಎತ್ಕೋ ಹುಷಾರಕ್ಕೆ ಬರ ನಮ್ಮ ಕಟ್ಟಂತ ಜೋಬಿಕೆ ಜೋಬಿಲ್ವಾ ನೀನು ಒಂದು ಮಾಡಬೇಡ ಅದ್ರ ಜೊತೆಗೆ, ನೀನು ಅದಕ್ಕೆ ನಿಂಬೆಹಣ್ಣು ಜಾಯಿಂಟ್ ಮಾಡಬಾರ್ದು.
ಸರಿ ಹೋನ್ರಾ,
ಈಗ ನಿಮ್ಮ ಅಮ್ಮನ ನಿಲ್ಸ್ಕೊಂಡು ಹೋಗಿ ನಿಮ್ಮ ಮನೆ ಬೇಕು.
ಅದ್ ಮನೆ ಮನೆಗೆ.
ಈಗ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ಮನೆಗೆ ಹೋಗಲ್ಲಪ್ಪ, ಅಲ್ಲಿ ನಿಲ್ಸ್ಕೊಂಡು ಹೋಗ್ರಿ ಅಮ್ಮಂಗೆ ಹಾಸ್ಪಿಟ್ಲಿಗೆ. ಮನೆಗೆ ಹೋಗಿ ಕೊಯ್ದಿಕ್ಕಿರ ಅದನ್ನ ಬಾಕ್ಲಿಗೆ.
ನೀವು ಮನೆ ಕೊಯ್ದಾವೆ ಆ ಕಡೆಗೆ ಈ ಕಡೆಗೆ
ಕೊಯ್ದ್ಬಿಟ್ಟು ಬಾ.
ಹಾಂ, ಆ ಕಡೆ ಕೇಳು ನೋಡಿ, ಎತ್ಕೋ ಅಮ್ಮನ.
ಈ ಬಾಕ್ಲ ಕೊಯ್ತಿಯಲ್ಲ, ಈ ಕಡೆ ಹಿಂಗೆ ಕೊಯ್ದಾಗ ಎರಡು ಕಡೆಗೆ ಉಲ್ಟಾ ಇಕ್ಬೇಕು,
ಇನ್ನು ಬೇರೆ ಹೆಲ್ಪ್ ಮಾಡ್ತೀರಾ? ಹೆಲ್ಪ್ ಮಾಡ್ತಕ್ಕಂಥ ಯಾರಿದ್ದೀರಾ? ನಮ್ಮ ಜನ ಸತ್ತೋಗ್ಯಾರಲ್ಲ, ಯಾರು ಹೆಲ್ಪ್ ಮಾಡ್ತೀರಾ?
ಉಲ್ಟಾ ಆ ಕಡೆ ಈ ಕಡೆ ಉಲ್ಟಾ
ಹೆಣ್ಮಕ್ಳು.
ಬರ್ರಿ ಪಾಪ, ಯಾರು ಒಂಚೂರು
ಇಕ್ಬೇಕು.
ಯಾವ ಮಾಡೋದು ನೋಡ್ಬೇಕು, ಬಿದ್ದರ್ನ ಎತ್ತಲ್ಲ. ನಮ್ಮ ದೇವಸ್ಥಾನದ ಆ ಕಡೆಗೆ ಯಾರೋ ಬಿದ್ದಿದ್ರು ಮೊನ್ನೆ ಸರ್, ಈ ಗಂಡ ಹೆಂಡತಿ ಮಗಳು ಎತ್ತಾಗ ಯಾವನೂ ಇಲ್ಲ, ಒಂದು ಎತ್ವಿ ಏನು ತಿಳ್ಕೊಡ್ತೀರಾ?
ಅಲ್ಲ ಅವ್ರಿಗೆ ಅಲ್ಲಿ
ಏಯ್
ಎತ್ರಿ ಅಂತ ಹೇಳಿದ್ದವರು, ಅವ್ರನ್ನ ಎತ್ರಿ ಅಂತ ಹೇಳಿದ್ದು.
ಕೊಡ್ರಿ ಕಾಫಿ ಬ್ರೆಡ್ ಏನೋ ಕೊಡ್ರಿ.
ಅವ್ರನ್ನ ಎತ್ಕೊಂಡಂತು.
ಬಿಡು, ಕೈಲಿ ಇರ್ತದೆ.
ಅವ್ರನ್ನೊಂದ್ ಸ್ವಲ್ಪ ಕೈ ಹಿಡ್ಕೊಡು.
ಕಾಸಿಗೆ ಗೀಸಿಗೆ ಬರುತ್ತೆ.
ಅನ್ಬಾರ್ದು ಅಲ್ಲ.
ಅಲ್ಲ, ಅದೇ ಅವ್ರು ಕೊಡ್ಲಿ ಬಿಟ್ಟು ಕೊಟ್ಟವ್ರಲ್ಲ, ಪ್ರೀತಿಯಾಗಿ ಕೊಟ್ಟವ್ರೆ.
ಜಾತಿ ಜಾತಿ ಭೇದ ಯಾವತ್ತು ಹೇಳ್ಬೇಡ್ರಿ. ನಿಮಗೊಂದು ವಿಷಯ ಗೊತ್ತಾ?
ಪ್ರೀತಿಯಿಂದ ಕೊಡ್ತಾರದು ಅದು.
ಒಂದು ವಿಷಯ ಹೇಳ್ತೀನಿ ಕೇಳಿ. ಯಾವತ್ತು ಹಣ ಕೊಟ್ಟರೆ ಏನಾಗ್ತದೆ ಗೊತ್ತಾ? ಹಣ ಹೋಗಿ ಹಣ ತಗೊಂಬರ್ತಾರಂತ ಗಾದೆ ಇದೆ. ನಾನು ದುಡ್ಡು ಕೊಡ್ತೀನಿ ಅವ್ರಿಗೆ, ನಂಗೆ ಕೊಡೋ ದುಡ್ಡಿದೆ. ಬೇಡ, ಇದು ಇದು ಅನ್ಬೇಡಿ, ತಪ್ಪದು. ಜಾತಿ ಜಾತಿ ಯಾವತ್ತು ಅನ್ಬೇಡಿ. ತಂಗಿ ನಾನನ್ನಲ್ಲ ಮಗಳೇ, ನಾನು ಯಾವತ್ತು ಯಾರನ್ನ ಜಾತಿ ಕಾಣದೇ ಇಲ್ಲ. ಅವನು ಯಾರು ಗೊತ್ತಾ? ಯಾರಲ್ಲ ನೀನು?
ಎಸೆಣೆ.
ನಾನು ಗೌಡ.
ಎಲ್ಲರೂ.
ಜಾತಿ ಬೇಡ. ಫೋಟೋ ಕೊಡೋಣ ಲಿಂಗಾಯತರನು ಅರೆ ಬಡಿಯನ್ನು ಬಂದು ಚಲೋದಿಗರು ಗಾಯಕ ಸಮಾನ ತಮಿಳನ್ಸು ನಮಗೆ ಫೋಟೋ ಕೊಡೋಣ ಆಂಧ್ರದನು ಅಲ್ಲ ಅನ್ಲೇಬೇಡಿ. ನೋಡೀಗ ಅಮ್ಮನ್ನ ನೋಡಪ್ಪ, ನೀ ಕರ್ಕೊಂಬಂದು ಪ್ರಯೋಜನ ಬಿಡು.
ಸರಿ, ಆಯ್ತು, ಬನ್ರ.
ಕರೆಕ್ಟಪ್ಪ? ಅಮ್ಮನ ಇಟ್ಟು ನೋಡ್ಕೋ ದಯವಿಟ್ಟು. ಕಷ್ಟ ಅಂತ ಬಾ, ಆಗ್ಬೋದಾ ಅಂತ ಕಳಿಸ್ಬೋ. ನಾನು ಅನ್ಕೊಳಲ್ಲ. ನೋಡಿ ಅಮ್ಮನೀಗ ಈಗ ಏನಂತೀಯ?
ಹಾಂ,
ಇದೇ ಪವಾಡ ಹಾಕಿದೆ ನೋಡಿಕೊಂಬರೋದು ಹೇಳಿದ್ರೆ ದೇವಸ್ಥಾನ ಆಯ್ತು ನೋಡ್ಕೊಂಬರಕ್ಕೆ ಬಂದ. ನಿಮ್ಮ ಮಲ್ಯಾಳಿ ಲಲಿತಮ್ಮನೆ ಮಾಟ ಬಂದಿದ್ದು ನಾನೇ.
ಬರೋಣ.
ಮಲ್ಯಾಳಿ ಲಲಿತಮ್ಮ ಗೊತ್ತಾ ನಿಮಗೆ? ನಿಮ್ಮ ಅತ್ತಿಯ ಮನೆಗೆ, ರಮೇಶಣ್ಣ ಮನೆ. ದೇವ್ರನ್ನ ಬರ್ಬೇಡ ಅಂತ ಹೇಳುತ್ತಂತೆ. ಯಾವ ದೇವ್ರನ್ನ? ಈ ದೇವ್ರನ್ನ. ಬಾಣಪ್ಪ ಅಲ್ಲೇ ಐತಿ, ಅಂತರ್ಗಟ್ಟೆ ಅಲ್ಲೇ ಐತಿ. ಅದೇ ಅಂತರ್ಗಟ್ಟೆ ಅಂತ ಇದು ಬೇರೆ. ಅಲ್ಲೇ ಬಾಣಪ್ಪ ಇಲ್ವೇ? ಅಂತರ್ಗಟ್ಟೆ ಬಾಣಪ್ಪ ಐತಪ್ಪ. ಮೂರು ಸಂಜೆ ಬಾಣಪ್ಪ ಬೇಡ ಅಂತಂತ ಈಗ.